ಒಂದಲ್ಲ ಎರಡಲ್ಲ, ಅನೇಕ ವರ್ಷ, ಒಂದು 15-20 ವರ್ಷ ತಪಸ್ಸೆ ಮಾಡಿದ. ತಪಸ್ಸೆ ಮಾಡಿದ ನಂತರ, ಗುರುದೇ ನೀವು ನನಗೆ ವಿದ್ಯಾ ಹೇಳ್ತೀರಿ, ನನಗೊಂದು ಸಿದ್ಧಿ ಮಾಡಿಕೊಡ್ತೇವೆ ಅಂದಿರಿ, ಆದ್ರೆ ಇನ್ನೂವರೆಗೆ ನನಗೆ ಸಿದ್ಧಿ ಆಗಿಲ್ಲ. ನೀವು ಹೇಳಿದ್ರೆ ಒಂದು ಮಂತ್ರ ಕೊಡ್ತೇವೆ ಅಂದಿರಿ, ಆ ಮಂತ್ರ ನನಗೆ ಇನ್ನೂವರೆಗೆ ಕೊಟ್ಟಿಲ್ಲ, ನನಗೆ ಸಿದ್ಧಿ ಆಗಿಲ್ಲ. ನನಗೆ ಸಿದ್ಧಿ ಯಾವಾಗ ಆಗೋದು? ನಾ ಒಂದಲ್ಲ ಎರಡು ಅಲ್ಲ 12, 14, 20 ವರ್ಷ ಆಯ್ತು ನಾ ತಪಸ್ಸೆ ಮಾಡಾಕತ್ತಿದ್ದೇನೆ, ಆ ನನಗಿನ್ನ ಸಿದ್ಧಿ ಆಗಿಲ್ಲ ಅಂತ ಹೇಳ್ತಾನೆ. ಗುರು ಅಂತಾರೆ, ಇಲ್ಲ ತಮ್ಮ, ಇನ್ನ ತಪಸ್ಸೆ ಮಾಡು, ಆಗ್ತದೆ, ಇನ್ನ ತಪಸ್ಸೆ ಮಾಡು, ಇನ್ನ ತಪಸ್ಸೆ ಮಾಡಂತಾರು. ಆ ಸಿದ್ಧ ಅಂತಾನ, ಗುರುದೇ ನೀವು 12 ವರ್ಷದೊಳಗೆ ಆಗ್ತಂದಿರಿ, ನಾ 18-20 ವರ್ಷ ಆಯ್ತು ತಪಸ್ಸೆ ಮಾಡಾಕ್ತಿದ್ದೇನೆ, ಆದ್ರೆ ನನಗೆ ಇನ್ನೂ ಸಿದ್ಧಿ ಆಗಿಲ್ಲ, ಇದು ಯಾವಾಗ ಆಗೋದು ಅಂತ ಕೇಳ್ತಾನ. ಅವ್ನಿಗೆ ಏನಾಗ್ತಪ್ಪ ಗುರು ಹೇಳ್ತಾರೆ, ಆಯ್ತಮ್ಮ, ಇನ್ನು ನಿನಗೆ ಸಿದ್ಧಿನ ಬೇಕಾಯ್ತಾರ, ನಿನಗೆ ಮಂತ್ರಾನ ಬೇಕಾಯ್ತರ, ಒಂದು ಕೆಲಸ ಮಾಡು, ಆ ಗುಡ್ಡ ಐತಿ, ಆ ಗುಡ್ಡದ ಮೇನಾಗಿರ್ತಾನೆ, ಅಲ್ಲಿ ಬಾ, ಆ ಗುಡ್ಡದ ಮೇಲೆ ಬಾ, ನನಗೆ ಅಲ್ಲಿ ಮಂತ್ರ ಕೊಡ್ತಾನೆ, ಅಲ್ಲಿ ಸಿದ್ಧಿ ಮಾಡಿಸ್ಕೊಡ್ತಾನೆ ಅಂತಾರೆ. ಅವ್ರು ಒಂದು ಕೆಲಸ ಮಾಡು, ಅಲ್ಲಿ ಬರ್ಬೇಕಾದ್ರೆ ಒಂದಷ್ಟು ನಾನು ನಿನಗೆ ಕಲ್ಲು ಕೊಡ್ತಾನೆ, ಈ ಕಲ್ಲಲ್ಲಿ ತಗೊಂಡು ಬರಬೇಕು ಮ್ಯಾಗ, ಆ ನಿನಗೆ ಜಲ್ದಿ ಸಿದ್ಧಿ ಆಗ್ತತಿ ಅಂತ ಗುರು ಅನ್ಕೊಳ್ಳಿ. ಆಯ್ತು ಗುರುದೇ, ಏನ್ ದೊಡ್ಡ ಮಾತಿದೆ, ಗುಡ್ಡದ ಮ್ಯಾಗ ಬರ್ಬೇಕಲ್ಲ, ಬರ್ತಾನೆ, ಆ ಕಲ್ಲು ಕೂಡ ತಗೊಂಡು ಬರ್ತಾನೆ ಅಂತ. ಆಯ್ತಂತಾರೆ ಗುರು ಹೇಳ್ತಾರೆ. ಗುರು ಹೋಗ್ತಾರೆ ಮ್ಯಾಗ. ಶಿಷ್ಯ ಆಯ್ತು ಗುರು, ಯಾವಾಗ ಬರ್ಬೇಕು? ನಾಳೆ ಬಾ, ನಾಳೆ ಬಾ ಅಂತ ನನಗೆ ಶಿಷ್ಯ ಹೇಳ್ದ. ಗುರು ಅಂತಾನು ನನ್ನ ಶಿಷ್ಯ, ಆಯ್ತು ಗುರು, ಯಾವ ಕಲ್ಲದಾವ? ಒಂದು 10-12 ಕಲ್ಲು ಕೊಟ್ರು. ಶಿಷ್ಯ ಅವನ್ನೆಲ್ಲ ಕಟ್ಕೊಂಡ, ತಲೆ ಮೇಲೆ ಇಟ್ಕೊಂಡ. ಏನ ತಲೆ ಮೇಲೆ ಇಟ್ಕೊಂಡು ಹೋಗ್ಬೇಕಾದ್ರೆ ಗುಡ್ಡ ಹತ್ತಾಗತ್ತ, ಗುಡ್ಡ ಹತ್ತಾಗತ್ತ, ಆ ಹತ್ತಬೇಕಾರ ಆ ಗುಡ್ಡ ಸೀದೆ ಇತ್ತು, ಅವು ಭಾಳ ಕಠಿಣಾಯ ಆಗಾಕತ್ತಿ, ಭಾಳ ತ್ರಾಸ ಆಗಾಕತ್ತಿ. ಇನ್ ಏನ್ ಮಾಡ್ಬೇಕು? ಗುರುದೇವರ ಮ್ಯಾಗ ಸಿದ್ಧಿ ಮಾಡಿಸಿ ಅಂತಾರೋ, ನನಗೆ ಮಂತ್ರ ಕೊಡ್ತಾ ಅಂತಾರೋ, ನನಗೆ ಸಿದ್ಧಿ ಆಗ್ತತಿ. ಆದ್ರೆ ಈ ಗುಡ್ಡ ಹತ್ತಬೇಕಾದ್ರ ನನಗೇನಾಗ್ತತ್ರಿ? ಇದು ಬಹಳ ಕಠಿಣಾಯ ಆಗತತಿ, ಬಹಳ ಕಠಿಣ ಇದೆ. ಈ ಕಲ್ಲುಗಳು ತಗೊಂಡ್ರೆ ಹತ್ತಾನ ಆಗತ್ತು, ಇನ್ನು ಏನ್ ಮಾಡ್ಬೇಕು? ಒಂದರ ಕಲ್ಲನ್ನ ಬಿಡಬೇಕು. ಒಂದ್ ಏನ್ ಮಾಡಿದೆ, ಈ ಕಲ್ಲಿಂದ ಹತ್ತಾನ ಆಬತ್ತು, ಈ ಕಲ್ಲು ವಜನ ಆಗಿದಾವು, ಮ್ಯಾಗ ಹತ್ಬೇಡ ತ್ರಾಸ ಆತತಿ, ಇನ್ ಏನ್ ಮಾಡ್ಬೇಕು? ಇದೊಂದು ಕಲ್ಲು ಏನಿದೆಯಲ್ಲ, ಒಂದು ಕಲ್ಲು ತೆಗಿತಾನೋ, ಒಂದ್ ಸ್ವಲ್ಪ ಹಗುರ ಆದ ನಂತರ ನಾ ಮ್ಯಾಗ ಹತ್ತಬಹುದು.
ನಾ ಮ್ಯಾಗ ಹತ್ಬೋದು. ಒಂದು ಕಲ್ಲು ಬಿಡ್ತಾನು, ಆರು ಕೂಡ ಹತ್ತಾನಾವತ್ತು ತ್ರಾಸಾಗತ್ತಿ. ಎರಡನೇ ಕಲ್ಲು ಬಿಟ್ಟ, ಆರು ಕೂಡ ಹತ್ತಾನಾವತ್ತು. ಮೂರನೇ ಕಲ್ಲು ಬಿಟ್ಟ, ನಾಲ್ಕನೇ ಕಲ್ಲು ಬಿಟ್ಟ, ಆರು ಮ್ಯಾಗ ಹತ್ತಾನಾವತ್ತು. ಆ ಧೀರೆ ಧೀರೆ ಮಾಡುತ್ತಾ ಮಾಡುತ್ತಾ 8 ಕಲ್ಲು ಬಿಟ್ರಿ, 8 ಕಲ್ಲು ಬಿಟ್ಟ, ಆರು ಕೂಡ ಹತ್ತಾನಾವತ್ತು. ಕಠಿಣ ಐತಿ. ಏನ್ ಮಾಡ್ತಾನ್ರಿ? ಏನ್ ಕಲ್ಲಿದ್ದೇವಲ್ಲ ಎಲ್ಲ ಕಲ್ಲವನ್ನು ಏನ್ ಮಾಡ್ತಾನಪ್ಪ ಅಂದ್ರ ಆ ಕಲ್ಲೆಲ್ಲ ತೆಳಗ್ ಒಗಿತಾನೋ. ಒಗದ ನಂತರ ಅವ್ ಏನ್ ಮಾಡ್ಪ ಅಂದ್ರ ಧೀರೆ ಧೀರೆ ಹೋಗಿ ಮ್ಯಾಗ ಹತ್ತಾನೋ. ಈ ತರ ಅರ್ಥ ನೀವು ತಿಳ್ಕೊಂಡಿರ್ಬೇಕು. ಈ ತರ ಅರ್ಥ ನೀವು ತಿಳ್ಕೊಂಡಿರ್ಬೇಕು. ಅವ್ ಏನ್ ಮಾಡಿದ್ರ ಆ ಕಲ್ಲೆಲ್ಲ ಒಗದ, ಹೋದ್ರೆ ಮ್ಯಾಗ ಹತ್ತಿದ. ಹೋದ ನಂತರ ಗುರು ಕೇಳ್ತಾರೋ, ಗುರುದೇವ್ ಅದು ಯಾವ್ದು ಮಂತ್ರ, ನನಗೆ ಸಿದ್ಧಿ ಬೇಕಾಗಿದೆ ಹೇಳಿ ಅಂತ ಕೇಳ್ತಾರೋ. ಆದ್ರೆ ಗುರು ಹೇಳಿದ, ಈ ಕಲ್ಲೆಲ್ಲ ಮ್ಯಾಗ ತಗೊಂಡ್ ಬಾ ಅಂದಿದ್ದ. ಯಾರೀ ಗುರು ಹೇಳಿದ, ಇವೇನ್ ಮಾಡಿದ್ರ ಆ ಕಲ್ಲೆಲ್ಲ ಇದಾವು. ಆ ಗುರು ಶಿಷ್ಯ ಹೇಳ್ತಾನೋ, ಗುರುದೇವ್ ನಾ ಮ್ಯಾಗ ಹತ್ಬೇಕಾದ್ರ ಈ ಕಲ್ಲುಗಳಿದ್ವಲ್ಲ, ಒಂದೊಂದು ಕಲ್ಲೆಲ್ಲ ನನ್ನ ಹತ್ಬೇಕು ತ್ರಾಸ ಆಗತ್ತೆ. ಆ ಕಲ್ಲು ಏನ್ ಮಾಡಿ ಅಂದ್ರ ನಾ ಒಂದೊಂದು ಒಂದೊಂದು ಅಲ್ಲಿ ಒಕ್ಕೊಂತ ಬನ್ನಿ. ಆ ಒಂದು ಕಲ್ಲ ನಾ ಮ್ಯಾಗ ತಗೊಂಡ್ ಬರ್ಲಿಲ್ಲ, ಆ ಕಲ್ಲೆಲ್ಲ ಅಲ್ಲೇ ಹೋಗಿದ್ರೆ ನನ್ನ ಮ್ಯಾಗ ಹತ್ತುವರೆಗೆ ತ್ರಾಸ ಆಗತ್ತಿ. ಅದಕ್ಕೆ ನಾ ಏನ್ ಮಾಡಿದ್ರ ಆ ಕಲ್ಲೆಲ್ಲ ಅಲ್ಲೇ ಹೋಗಿದ್ ಬನ್ನಿ, ನಾ ಮಾತ್ರ ಕಲ್ಲು ಹೋಗ್ಬಿಟ್ಟು ನಾ ಒಬ್ಬ ಬಂದಿದ್ದೇನೆ ಅಂತ. ನಮ್ಮ ಜೀವನ ಹಂಗಾಗತ್ತಿಲ್ಲೇನ್ರಿ? ಉತ್ತಮ ಕ್ಷಮಾಧರ್ಮ ಬೆಳಗೇನಿ, ಕ್ರೋಧವನ್ನು ಬಿಟ್ಟು ನೀನು ತಗೊಂಡ್ ಬಂದನಿ, ತಗೊಂಡ್ ಬಂದೆ ಬಿಟ್ಟವ್ರಿ? ಹಾ, ಬಿಟ್ಟು ಬಂದೆ ತಗೊಂಡ್ ಬಂದೆ ರೀ? ಖರೆ ಹೇಳ್ರಿ. ಕ್ಷಮಾಧರ್ಮ ಕ್ಷಮಾ ತಗೊಂಡ್ ಬಂದೇವೇನ್ರಿ? ಉತ್ತಮ ಕ್ಷಮಾ, ಮಾರ್ಧವ, ಆರ್ಜವ, ಸೌತ್ಯ, ಸತ್ಯ, ಸಂಯಮ, ತ್ಯಾಗ, ಯಾವ್ರಿ ಸಂಯಮ, ತಪ, ಇವನ್ನೆಲ್ಲ ತಗೊಂಡ್ ಬಂದೇವೇನು ಬಿಟ್ಟು ಬಂದೇವ್ರಿ? ಅಲ್ಲೇ ರೀ ಒಂದೊಂದು ಒಕ್ಕೊಂತ ಬಂದೇವೆ. ನಾನು ನಿಮ್ಮನ್ನೇ ಕೇಳತ್ತೇನ್ರಿ, 8 ದಿನ ಬೆಳಗಿರಿ, 9ನೇ ದಿನ ನಾಳೆ ದಿನ ಆಯ್ತಂದ್ರ ಯಾವಾಗ ನಾಳೆ ದಿನ ಮುಗ್ದಿತ್ತು. ಪ್ರಕಾರ ಶಿಷ್ಯ ಒಂದೊಂದು ಕಲ್ಲ ಹೊಕ್ಕೊಂತ ಹೋದಲ್ಲ, ಅದೇ ಪ್ರಕಾರ ಈ 9 ಧರ್ಮಗಳಿದಾವಲ್ಲ, ಈ 8 ಧರ್ಮಗಳಿದಾವಲ್ಲ, ನನ್ನ ಜೀವನದೊಳಗ ನಾನು ಗ್ರಹಣ ಮಾಡಿದೇನೇನೋ, ಅದೇ ಪ್ರಕಾರ ನಾನು ಒಕ್ಕೊಂತ ಬಂದಿದ್ದೇನೆ. ಇದರ ಬಗ್ಗೆ ಮಾತ್ರ ಚಿಂತನೆ ಮಾಡಿ. ಈ 8 ಧರ್ಮ ಬೆಳೆದಿದ್ವಲ್ಲ, ಈ 8 ಧರ್ಮ ಆಯ್ತು ಇಲ್ಲ ಸೋಳಾಕನ ಭಾವನಾ, ಎಲ್ಲಿ ಪ್ರವಚನ ಭಕ್ತಿ ಭಾವಟ ಏನ್ ಭಾವನಾ ಬೆಳಗಿದೇವಲ್ಲ, ಆ ಭಾವನಾಗಳು ನನ್ನ ಜೀವನದೊಳಗ ನಾನು ಅಳವಡಿಸ್ಕೊಂಡೇನೋ, ನನ್ನ ಜೀವನದೊಳಗ ಬಂದಿದ್ದಾವೇನೋ, ಅದೇ ಪ್ರಕಾರ ಮುಂದೆ ನಡೀತೇನೇನೋ.
ದಸಲೆಕ್ಕಂದ ಸೋಳಾಕ ನನ್ನ ಮುಗೀತು. ಅಲ್ಲಿ ಆರ್ವನಿ ಭಾವನಾ ಆಗ್ತತಿ. ಏನಪ್ಪಾ ಅಂದ್ರ ನನಗೊಂದು ಮಗ ಆಗಿಲ್ಲ, ಒಂದು ಹೆಣ್ಣು ಇಲ್ಲ, ಗಂಡು ಇಲ್ಲ, ಮಮತ್ವ ಭಾವನೆ ಐತಲ್ಲ, ಆ ಮಮತ್ವದಾಗ ಮಕ್ಕಳ ನೋಡ್ತಾರೆ ಸಿಗ್ಲಿಲ್ಲ, ಮಕ್ಕಳಾಗ್ಲಿಲ್ಲ. ಇನ್ನೇನ್ ಮಾಡ್ಬೇಕಂದ್ರ ಎಲ್ಲರ ಒಂದು ಗೋದು ತಗೋಬೇಕು. ಏನಂತ ನೀವು ಗೋದೆ ದತ್ತಕ್ರಿ, ದತ್ತಕ್ ತಗೋಬೇಕು. ಆ ದತ್ತಕ ತಗೋಬೇಕಂತೇಳಿ ಹುಡುಕ್ಯಾಡ್ತಾರೆ ಹುಡುಕ್ಯಾಡ್ತಾರೆ ಹುಡುಕ್ಯಾಡ್ತಾ ಹುಡುಕ್ಯಾಡ್ತಾ ಒಂದು ಮಗ ಸಿಗ್ತತಿ. ಆ ಮಗನ ತಗೊಂಡ್ಬಂದು ಜೋಪಾನ ಮಾಡ್ತಾರು, ದೊಡ್ಡದು ಮಾಡ್ತಾರು. ಆ ಮಗ ದೊಡ್ಡದಾಗ್ತತಿ. ದೊಡ್ಡದಾದ ನಂತರ ಆ ತಂದೆ ತಾಯಿ ಮಾತು ಕೇಳೋದು ಬಿಡ್ತೈತೆ ಅದು. ಯಾವ್ದ್ರಿ ಯಾವ್ದ್ರಿ? ದತ್ತಕ್ ತನ್ನಂತ ಮಗ ದೊಡ್ಡವನ ದೊಡ್ಡ ಆದ್ರೆ ತಂದೆ ತಾಯಿ ಮಾತು ಕೇಳಲಿಲ್ಲ. ಅವಾಗ ತಂದೆ ತಾಯಿ ವಿಚಾರ ಮಾಡ್ತಾರೋ, ಯಾ ಮಗ ನನ್ನ ತಿಳ್ಕೊಂಡೇನಿ, ಯಾ ನನ್ನ ತಂದಿದ್ದಲ್ಲ, ಅದೇ ಮಗ ನನ್ನ ಮಾತು ಕೇಳಬಲ್ಲ. ಯಾಕಪ್ಪ ಅಂದ್ರ ಎಲ್ಲಿ ಮಮತ್ ಭಾವನ ಇಲ್ಲಲ್ಲ, ಎಲ್ಲಿ ಮಮತ್ ಭಾವನ ಇದೆಯಲ್ಲ ಅದು ಮಾತು ಕೇಳ್ತತಿ, ಎಲ್ಲಿ ಮಮತ್ ಭಾವನ ಇಲ್ಲಲ್ಲ ಅದು ಮಾತು ಕೇಳುದಿಲ್ಲ ಅಂತ ಹೇಳ್ತತಿ. ಕರೀತೀನಿಲ್ರಿ? ಯಾವ್ದು ನಂದಿದೆಯಲ್ಲ ಅದ್ರ ಹತ್ರ ಕರುಣಾ ಬರ್ತತಿ. ಯಾವ ಥರ ಅಂದ್ರೆ ನನ್ನಂತ ನಂದಿಲ್ಲಲ್ಲ, ಅದ್ರ ಮೇಲೆ ಕರುಣಾ ಇಲ್ಲ. ಹೊರಗಿನಿಂತಂದ್ರ ಅದ್ರ ಮೇಲೆ ಕರುಣಾ ಬರುದಿಲ್ಲ, ದಯಾ ಬರುದಿಲ್ಲ. ನಾನು ನೋಡಿದ್ದೇನೆ, ದಿಲ್ಲಿ ಒಳಗಿದ್ದೆ ನಾವು ಬಾಹುಬಲಿ ಎಂಕ್ಲೇದವಾಗ ಪ್ರದೀಪ್ ಜೈನ್ ಅಂತಿದ್ದ. ಬೇಕಾದಷ್ಟು ಆಸ್ತಿ ಇತ್ತು, ಹೊಲ ಮನಿ ಗಾಡಿ ಭಯಂಕರ ಇತ್ತು. ಬಾಹುಬಲಿ ಎಂಕ್ಲೇದಾಗ ಭಯಂಕರ ಆಸ್ತಿ ಇತ್ತು, ಹೊಲ ಇತ್ತು, ಪ್ಲಾಟ್ ಇತ್ತು, ಎಂತೆಂಥ ಬಿಲ್ಡಿಂಗ್ಗಳು ಇತ್ತು, 10-15 ದಿಲ್ಲಿ ಒಳಗೆ ಬಿಲ್ಡಿಂಗ್ಗಳು. ಏನು ಕಡಿಮೆ ಇದಕ್ಕಿಲ್ಲ. ಮಕ್ಕಳಾಗಲಿಲ್ಲ, ಗಂಡ ಹೆಂಡತಿಗೆ ದುಃಖಿ ಇದ್ರು, ಭಯಂಕರ ದುಃಖಿ ಇದ್ರು. ಯಾಕಂದ್ರೆ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ, ಭಯಂಕರ ದುಃಖಿ ಇದ್ರು. ಒಂದಿನ ನಮ್ಮ ಗುರುಗಳ ಕರ್ಕೊಂಡು ಹೋದ, ವಿಧಾನ ಮಾಡಿಸ್ಬೇಕಾದ್ರೆ ತ್ರಿಲೋಕುಂಡ ವಿಧಾನ ಮಾಡಿ ಕಲ್ಪ ವಿಧಾನ ಮಾಡಿಸಿದ್ರು. ಕಲ್ಪ ವಿಧಾನ ಆಯ್ತು. ವಿಧಾನ ಆದ ನಂತರ ಆ ಗೋದು ತರಬೇಕಂದ್ರು ಅವಾಗ ಮಕ್ಕಳು ಸಿಗ್ಲಿಲ್ಲ. ಹುಡುಕ್ಯಾಡ್ತಿದ್ದ, ಎಲ್ಲಾರು ಹುಡುಕ್ಯಾಡ್ಬೇಕಂತೇಳಿ ಹುಡುಕ್ಯಾಡಿ ಹುಡುಕ್ಯಾಡಿ ಹುಡುಕ ಒಂದು ಮಗ ಸಿಕ್ತು. ಒಂದು ಹುಡುಗನ ತಗೊಂಡ್ ಬಂದ, ಗೋದ ತಗೊಂಡ್ ಬಂದ, ಇಟ್ಕೊಂಡ, ಜೋಪಾನ ಮಾಡಿದ, ಎಲ್ಲ ಮಾಡಿದ, ದೊಡ್ಡದಾಯ್ತು. ಆ ದೊಡ್ಡದನ ಆ ತಂದೆ ತಾಯಿ ಮಾತು ಕೇಳಿಲ್ಲ. ಯಾಕಪ್ಪ ಅಂದ್ರ ಆ ತಂದೆ ತಾಯಿಗೆ ಏನು ಮಹತ್ವ ಮಾಡಿಲ್ಲ. ಅದು ಏನಾಗಂದ್ರ ನೀ ಯಾರು ನಾ ಯಾರು ಅನ್ನಕತ್ತ. ಆ ತಂದೆ ತಾಯಿ ದುಃಖಿಯಾದ್ರು. ಮತ್ತೆ ಬಂದರು ಗುರುಗಳ ಕಡೆ, ಮಹಾರಾಜ್ ನನ್ನ ಮಗನ ಏನು ದತ್ತಕ ಎಲ್ಲ ದೊಡ್ಡ ಮಾಡಿದೇವಿ, ನಾನು ಇದ್ದಂತ ಆಸ್ತಿ ಕೂಡ ಅವನ ಹೆಸರು ಮ್ಯಾಗ ಮಾಡಿದೇವಿ. ನನ್ನ ಮಗ ಅಂತೆ ಮಮತ ಭಾವನೆ ಆಯ್ತು, ನನ್ನ ಮಗ ಅಂತ ಎಲ್ಲವನ್ನ ಆಸ್ತಿಯವನ ಮ್ಯಾಗ ಇಡುವೇನಿ. ಅದೇ ಮಗ ಇವತ್ತ ನಮ್ಮನ್ನ ನೋಡಬಾಲ, ನಾ ದುಃಖಿಯಾಗಿದ್ದೇನೆ, ನಾ ಕಷ್ಟದೊಳಗದೇನೆ, ನಾ ಇಬ್ರು ಗಂಡ ಅಂತ ಕಷ್ಟದೊಳಗಿವಿ, ಯಾ ಮಗನ ದತ್ತತ್ವನ ಬನ್ನಿ, ಯಾ ನನ್ನ ಸಾಕ್ತಾನ, ಜೋಪಾನ ಮಾಡ್ತಾನೆ, ಹೋಗ್ತಾನ, ನೋಡ್ತಾನ ಅಂತೇಳಿ ನಾ ಮಗು ಇಲ್ಲ ಅಂತೇಳಿ ಹಗಲಿ ರಾತ್ರಿ ದುಃಖಿಯಾದೀವಿ. ಅದ್ರ ಮಕ್ಕಳು ಇಲ್ಲ ಕೂಡ ದುಃಖಿಯಾದೀವಿ. ಈಗ ತಂದ ನಂತರ ಬಿ ಕೂಡ ಇದನ್ನ ನೋಡ್ತೈತೆ ಅಂದ್ರ ಈಗ ಕೂಡ ಮಗ ನೋಡ್ಬಲ್ಲ, ಈಗ ನಮ್ಮ ಮಾತು ಕೇಳಬಲ್ಲ, ನಮ್ಗೆ ಒಳ್ಳೆ ಮಾತಾಡ್ತಾನೋ ಬೈತಾನೋ.
ಅದಕ್ಕಾಗಿ ತಂದೆ ತಾಯಿ ದುಃಖಿಯಾದರು. ಎಲ್ಲಿ ಮಮತ್ವ ಭಾವನೆ ಐತಲ್ಲ, ಎಲ್ಲಿ ಬೇಕಂತಾನಲ್ಲ, ಎಲ್ಲಿ ಬೇಕಂತಾನಲ್ಲ ಅಲ್ಲಿ ದುಃಖಿದೆ. ಎಲ್ಲಿ ಮಮತ್ವ ಭಾವನೆ ಇದೆಯಲ್ಲ ಅಲ್ಲಿ ದುಃಖಿದೆ. ಹೇಳ್ಬೇಕಂದ್ರ ಆ ಮಾತ್ರ ನಮ್ ಗುರು ಇರೋ ತಮ್ಮ ಆರಾಮಿರು. ಜೀವನದಾಗ ಗಂಡ ಎಂತಿದ್ರಿ ಎದಕ್ ಬೇಕಾಗೈತಿ? ಮಕ್ಕಳ ಬದಿಕ ಪುತ್ರಂ ಕವೀನ ಮಿತ್ರಂ ದೋ ಮಿತ್ರಂ ದಗಂ ದಗ. ಇನ್ನೊಬ್ಬಕಿ ಮಗ ನನ್ನ ಮಗ ಎಂದೂ ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಏನ್ ಸಾಧ್ಯ ಐತ್ರಿ? ಸಾಧ್ಯ ಐತೇನ್ರಿ? ಮನ್ಯಾಗ ನೋಡಿರ್ಬೇಕಾರೆ ಇಬ್ರು ಅಣ್ಣ ತಮ್ಮ ಇದ್ದಂದ್ರ ಬಲೆ ಕೂಡಿರ್ತೀರಿ, ಯಾವ್ದು ಭೇದ ಭಾವನೆ ಇಲ್ಲ ಅಂದ್ರೂ ಕೂಡ ಕೂಡಿದ್ರು ಕೂಡ ಇವ ನನ್ನ ಮಗ, ಇವ ಅಣ್ಣನ ಮಗ, ಇಲ್ಲ ಇವ ತಮ್ಮನ ಮಗ, ಇಲ್ಲ ನೆಗೇನಿ ಮಗ ಅಂತ ಬರ್ತೈತಿಲ್ಲ ಭಾವನ ರೀ. ಬತಿಕ ಪುತ್ರಂ ಕಬೀನ ಮಿತ್ರಂ ಜೋ ಮಿತ್ರಂ ದಗಾಂ ದಗ ಅಂದ್ರ ಇನ್ನೊಬ್ಬಕಿ ಮಗ ನನ್ನ ಮಗ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಇನ್ನೊಬ್ಬಕಿ ಮಗ ನಿನ್ನ ಮಗ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರ ಈ ಮಮತ್ವ ಭಾವನೆ ಐತಲ್ಲ, ಇದು ನಂದಲ್ಲ, ಇದು ಪರ್ ವಸ್ತು ಐತಿ, ಇದು ನಂದು ಅಲ್ಲೇ ಅಲ್ಲ. ಯಾವಪ್ಪ ನಂದಂದ್ರ ಈ ಅಕಿಂಚನ ಧರ್ಮ ಐತಲ್ಲ, ಕಿಂಚಿತ್ ಬಿ ಕೂಡ ನಂದಲ್ಲ, ಆ ಮಕ್ಕಳು ನನ್ನಾರಲ್ಲ. ಯಾವ್ದು ಮಕ್ಕಳ್ರಿ? ಎಲ್ಲಿ ಮಮತ್ ಭಾವನೆ ಇದೆಯಲ್ಲ ಅಲ್ಲಿ ದುಃಖಿ ಆಗ್ತಾನೋ ಅಂತಾರೆ. ಎಲ್ಲಿ ನಂದನೋ ಅಂತ ಇದೆಯಲ್ಲ ಅಲ್ಲಿ ದುಃಖಿ ಆಗ್ತಾನೋ ಅಂತ ಹೇಳ್ತಾರೋ. ಇವತ್ತಿನ ಭಾವನೆ ಹೇಳ್ತೇನೆ, ನಂದನೋ ಅಂತಾರೆ ಬಿಡು, ಈ ಮಮತ್ವ ಭಾವನೆ ಬಿಡು, ಅದ್ರ ಮ್ಯಾಗಿನ ಮೋಹ ಬಿಡು ಅಂತ ಹೇಳ್ತಾರೆ.